ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಬಾಗೇಪಲ್ಲಿಯ ಗಡಿದಂನ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಶ್ರೀ ಎಸ್.ಎನ್. ಸುಬ್ಬಾರೆಡ್ಡಿ ಚಾರಿಟಬಲ್ ಟ್ರಸ್ಟ್ ಚಿನ್ನಕಾಯಲಪಲ್ಲಿ ವತಿಯಿಂದ 22ನೇ ವರ್ಷದ ಉಚಿತ ಸಾಮೂಹಿಕ ವಿವಾಹ ಮಹೋತ್ಸವ ಅದ್ಧೂರಿಯಾಗಿ, ಆಡಂಬರವಾಗಿ ನಡೆಯಿತು. ನೂತನ ವಧುವರರು ಗಡಿದಂನ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಬಾಗೇಪಲ್ಲಿ ಶಾಸಕರು, ಟ್ರಸ್ಟ್ನ ಅಧ್ಯಕ್ಷರು ಎಸ್.ಎನ್. ಸುಬ್ಬಾರೆಡ್ಡಿರವರು ಕುಟುಂಬ ಸಮೇತ ಆಗಮಿಸಿ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಮಹೋನ್ನತ ಕಾರ್ಯಕ್ರಮಕ್ಕೆ ಸ್ವಾಮೀಜಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಬಾಗೇಪಲ್ಲಿ, ಚೇಳೂರು ಹಾಗೂ ಗುಡಿಬಂಡೆ ತಾಲೂಕಿನಿಂದ ಅಪಾರ ಸಂಖ್ಯೆಯಲ್ಲಿ ಜನಸ್ತೋಮ ಆಗಮಿಸಿ ಬಡವರ ಮದುವೆಯನ್ನು ನೋಡಿ ಕಣ್ತುಂಬಿಸಿಕೊಂಡರು.
ದಯವಿಟ್ಟು చూడండి.
ಅವರಿಗೆ ಪ್ರೀತಿಯ ಸುಸ್ವಾಗತ. ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಭಾಸ್ಕರ್ ಅವರಿಗೆ ಪ್ರೀತಿಯ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಎಎಸ್ಪಿ ಕಾಸಿಂ ಸಾಬ್ ಅವರಿಗೆ ಪ್ರೀತಿಯ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಡಿವೈಎಸ್ಪಿ ಶ್ರೀ ಶಿವಕುಮಾರ್ ಅವರಿಗೆ ಪ್ರೀತಿಯ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ತಹಸೀಲ್ದಾರ್ ಮಹೇಶ್ ಅವರಿಗೆ ಪ್ರೀತಿಯ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಇವತ್ತು
22 ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದಾರೆ. ನಾನು ನಮ್ಮ ಸ್ನೇಹಿತರ ಹೇಳುವ ಪ್ರಕಾರ 8,000 ಮದುವೆಗಳಾಗಿದೆ, 3,800 ಹಸುಗಳು ಕೊಟ್ಟಿದ್ದೀನಿ. ಯಾಕಂದ್ರೆ ನಾನು ದಾನ ಕೊಟ್ಟಿದ್ದು ಯಾವತ್ತೂ ಲೆಕ್ಕ ಇಟ್ಕೋಬಾರ್ದು, ಅದಕ್ಕೆ ನಾನು ಯಾವತ್ತೂ ಇಟ್ಕೊಂಡಿಲ್ಲ. ಅದನ್ನ ನಾನೇನು ದಾನ ಮಾಡಿದ್ದೀನೋ ಅದನ್ನ ಯಾವತ್ತೂ ನಾನು ಜ್ಞಾಪಕ ಇಟ್ಕೊಳ್ಳಲ್ಲ. ಆ ಸಮಯಕ್ಕೆ ನನ್ನ ಕೈಯಲ್ಲಾದ ಸಹಾಯ ಮಾಡೋದು ನನ್ನ ಧರ್ಮ. ಈ ಒಂದು ಸ್ವಾಮಿಗಳ ಆಶೀರ್ವಾದ ತಾವೇನು ಮದುವೆ ಆಗಿದ್ದೀರಾ, ತಮಗೆ ಆ ಭಗವಂತ ಒಳ್ಳೇದು ಮಾಡಬೇಕು. ಆ ವೆಂಕಟರಮಣ ಸ್ವಾಮಿ ಆಯುರ ಆರೋಗ್ಯ ಐಶ್ವರ್ಯ ಸುಖ ನೆಮ್ಮದಿ ಎಲ್ಲ ನಿಮ್ಮ ಜೀವನದಲ್ಲಿ ಬರಲಿ ಅಂತ ಆ ಭಗವಂತನಲ್ಲಿ ಕೋರಿ. ಹಾಗೆ ಸ್ವಾಮೀಜಿ ಮಾತನಾಡ್ತಾ ಇದ್ರು, ಈಗ ತಾವು ಮದುವೆಯಲ್ಲಿದ್ದೀರಾ, ಜೀವನದಲ್ಲಿ ತಾಳ್ಮೆ ಇರಲಿ, ಯಾವತ್ತು ತಾಳ್ಮೆ ಇದ್ದವನು ಖಂಡಿತವಾಗಿ ಯಶಸ್ವಿ ಆಗ್ತಾನೆ ಅಂತ ನಾನೇ ಉದಾಹರಣೆ, ಬೇರೆ ನಾನೇ ಉದಾಹರಣೆ. ನನ್ನ ಜೀವನದಲ್ಲಿ ನಾನು ಬಹಳ ತಾಳ್ಮೆಯಿಂದ ಇರ್ತೀನಿ, ಯಾವುದೇ ಕಾರಣಕ್ಕೆ ಅವಸರ ಪಡ್ಕೊಳ್ಳಲ್ಲ, ಕಾಯ್ತೀನಿ, ಆ ಕಾಲಕ್ಕೆ ಆ ಸಮಯಕ್ಕೆ ಕಾಯ್ತೀನಿ. ಹಾಗೆ ತಾವು ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಸಣ್ಣ ಪುಟ್ಟ ಗಲಾಟೆ ಇದ್ದೇ ಇರುತ್ತೆ ಸಂಸಾರ ಅಂದ್ರೆ. ಆದ್ರೆ ಅದರ ಯಾವುದೇ ಕಾರಣಕ್ಕೆ ಅದನ್ನು ದೊಡ್ಡದು ಮಾಡ್ಕೊಂಡಿರ, ಮನೆ ಒಳಗಡೆ ಇತ್ಯರ್ಥ ಮಾಡಿಕೊಂಡು ತಾವು ಸುಖ ಸಂತೋಷದಿಂದ ಇರಬೇಕು. ಹಾಗೆ ನನ್ನಿಂದ ಒಂದು ಮನವಿ, ಇವತ್ತು ನಿಮ್ಮ ಕಷ್ಟ ಅಂತ ನಾನು ಮದುವೆ ಮಾಡಿದ್ರು, ನೀವು ಸಾಲ ಮಾಡಬಾರ್ದು ಅಂತ ನಾನು ಮದುವೆ ಮಾಡಿದ್ರು. ಆದ್ರೆ ಕೆಲವರು ಇಲ್ಲಿ ಮದುವೆ ಮಾಡ್ಕೊಂಡು ಮತ್ತೆ ಊರಲ್ಲಿ ದೊಡ್ಡದಾಗಿ ರಿಸೆಪ್ಷನ್ ಮತ್ತೆ ಸಾಲ ಮಾಡ್ಕೊತೀರಾ, ದಯವಿಟ್ಟು ಅದನ್ನು ಮಾಡ್ಕೋಬಾರ್ದು ಅಂತ ನನ್ನ ವಿನಂತಿ. ನಾನು ನೋಡಿದ್ದೀನಿ, ನನ್ನೇ ಕರೀತಾರೆ ಮತ್ತೆ ರಿಸೆಪ್ಷನ್ಗೆ, ಅಲ್ಲೊಂದು ಆರ್ಕೆಸ್ಟ್ರಾ ಅದು ಜೋರಾಗಿರ್ತದೆ, ಅದು ಅರ್ಥ ಇಲ್ಲದೆ ಹೋಗುತ್ತೆ. ದಯವಿಟ್ಟು ನೀವು ಸಾಲ ಮಾಡಬಾರ್ದು ಅಂತ ನಾನು ಈ ಕೆಲಸ ಮಾಡಿರೋದು. ಹಾಗೆ ದಯವಿಟ್ಟು ಎರಡೇ ಮಕ್ಕಳು ಇರಲಿ, ಜಾಸ್ತಿ ಬೇಡ, ಮಕ್ಕಳು ಎರಡೇ ಮಕ್ಕಳು ಸಾಕು. ಅವ್ರು ಒಳ್ಳೆ ವಿದ್ಯಾಭ್ಯಾಸ ಕೊಡಿ, ಅವ್ರಿಗೆ ಒಳ್ಳೆ ಒಂದು ನೀವು ಜೋಪಾನವಾಗಿ ನೋಡ್ಕೊಂಡ್ರೆ ಅದೇ ನಿಮ್ಗೆ ಐಶ್ವರ್ಯ ಅಂತ ಮಾತನ್ನು ಹೇಳುತ್ತಾ, ಹಾಗೆ ಇವತ್ತು ಮದುವೆ ಆದ್ಮೇಲೆ ಒಂದು ಸೀಮೆ ಹಸುವನ್ನು ಕೊಡ್ತೀವಿ. ದಯವಿಟ್ಟು ನಾನು ಕೊಡ್ತಾ ಇರೋ ಸೀಮೆ ಹಸು ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಣ್ಣ ಪುಟ್ಟ ಖರ್ಚಿಗೆ ಹಣ ಬರಬೇಕು ಅಂತ ಕೊಡ್ತಾ ಇದ್ದೀನಿ ವಿನಃ ಯಾವುದೇ ಆಡಂಬರಕ್ಕೆ ಕೊಡ್ತಾ ಇಲ್ಲ. ಜ್ಞಾಪಕ ಇಟ್ಕೊಳ್ಳಿ. ನನಗೇನೋ ಭಗವಂತ ಒಳ್ಳೇದು ಮಾಡಿದ್ದಾನೆ.
ನನ್ನ ಒಂದಂತ ಗುರುಗಳ ಆಶೀರ್ವಾದದಿಂದ ಕನ್ಯಾದಾನ ಗೋದಾನ ಅಂತ ಮಾಡಿದ್ರೆ ಪುಣ್ಯ ಬರುತ್ತೆ ಅನ್ನೋ ಒಂದು ಸ್ವಾಮೀಜಿಗಳ ಆಶೀರ್ವಾದದಿಂದ ನಾನು ನನ್ನ ಬದುಕನ್ನು ಅದನ್ನು ಅಳವಡಿಸಿಕೊಂಡಿದ್ದೀನಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಇದನ್ನು ಜನರಿಗೆ ಅನುಕೂಲವಾದ ರೀತಿಯಲ್ಲಿ ಮಾಡ್ತೀನಿ ಅನ್ನೋ ಮಾತನ್ನು ತಿಳಿಸುತ್ತಾ, ಇವತ್ತು ನಮ್ಮ ಮುಖಂಡರು ಪಾಪ ಸುಮಾರು ಜನರಿಗೆ ಆಸನ ವ್ಯವಸ್ಥೆ ಮಾಡೋಕ್ಕಾಗಿಲ್ಲ, ಕ್ಷಮೆ ಇರಲಿ. ಸ್ವಲ್ಪ ರಶ್ ಜಾಸ್ತಿ ಆಗಿರೋದ್ರಿಂದ ನನ್ನ ಕೈಲಿ ಮೈಕ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ದಯವಿಟ್ಟು ಅನ್ಯಥಾ ಮುಖಂಡರು ಭಾವಿಸಬಾರ್ದು ಅಂತ ಎಲ್ಲ ಮುಖಂಡರಲ್ಲಿ ಮನವಿ ಮಾಡಿ, ಮತ್ತೆ ಈ ಭಾಗಕ್ಕೆ ನಿಮ್ಮ ಒಂದು ಇವತ್ತಾಗಿರುವಂತಹ ಮದುವೆ ಆ ಭಗವಂತ ಆಶೀರ್ವಾದ ಮಾಡಿ ಈ ಭಾಗಕ್ಕೆ ಒಳ್ಳೆ ಮಳೆ ಬೆಳೆ ಬಂದು ಚೆನ್ನಾಗಿ ಹಸಿರುಮಯವಾಗಿ ಅಂತ ಕೋರ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.